It is a great pleasure that I announce, it is with great pleasure that I announce that Invest Karnataka 2025 has successfully secured an unprecedented 10.25 lakh crores.
Invest Karnataka 2025, ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ 2025 ಇವತ್ತು ಕನ್ಕ್ಲೂಡ್ ಆಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರ ಒಂದು ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ನಾವು 11ನೇ ತಾರೀಕಿಗೆ ಸಾಯಂಕಾಲ ಇನಾಗ್ರೇಷನ್ ಸೆರೆಮನಿ ಹಮ್ಮಿಕೊಂಡ್ವಿ. 12, 13 2 ದಿವಸಗಳ ಕಾಲ ನಿರಂತರವಾಗಿ ರೌಂಡ್ ಟೇಬಲ್ ಕಾನ್ಫರೆನ್ಸಸ್, ಈವೆಂಟ್ಸ್ ಕೂಡ ನಡ್ಕೊಂಡು ಬಂತು. ಇವತ್ತು ಕೂಡ ಒಂದು ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಂತರ ಈ ವ್ಯಾಲಿಡಿಕ್ಟರಿ ಸಮಾರಂಭ ಏನಿದೆ, ಮುಕ್ತಾಯ ಸಮಾರಂಭದಲ್ಲಿ ವೆಂಚುರೈಸ್ ಸ್ಟಾರ್ಟ್ಅಪ್ ಕ್ಯಾಪಿಟಲ್ ಏನು ಸ್ಟಾರ್ಟ್ಅಪ್ಸ್ ಗಳಿಗೆ ಒಂದು ಅವಾರ್ಡ್ಸ್ ಕೊಡುವ ಮೂಲಕ ಮತ್ತು MOUs ನ ಸೈನ್ ಮಾಡುವ ಮೂಲಕ ನಾವು ಬಹಳ ಒಂದು ಭವ್ಯ ರೀತಿಯಲ್ಲಿ ಇವತ್ತು ಸೈನ್ ನಾವು ಕನ್ಕ್ಲೂಡ್ ಮಾಡಿದ್ದೀವಿ. ನಾನು ಪ್ರಥಮವಾಗಿ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲು ಬಯಸ್ತೇನೆ. ಅವರ ಕಾಲಿಗೆ ಪೆಟ್ಟಾಗಿದ್ರು ಕೂಡ ಒಂದು ಇನಾಗ್ರೇಷನ್ ಸೆರೆಮನಿಯಲ್ಲಿ ಅವರು ಬಂದು ಸುಮಾರು 2.5 3 ಗಂಟೆ ಕೂತು ನಮಗೆ ಕಾರ್ಯಕ್ರಮಕ್ಕೆ ಶೋಭೆ ತರುವ ಮೂಲಕ ಸಂದೇಶವನ್ನು ಕೊಟ್ಟರು. ಅವರ ಅನುಪಸ್ಥಿತಿ ನಮ್ಗೆ ಕಾಡ್ತಾ ಇತ್ತು. ಉಪಮುಖ್ಯಮಂತ್ರಿಗಳು 4 ದಿನಗಳು, ಸಂಪೂರ್ಣ 4 ದಿನಗಳು ಇವತ್ತು ತಮ್ಮೆಲ್ಲ ಕಾರ್ಯಗಳನ್ನು ಬಿಟ್ಟು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ, ನೇತೃತ್ವ ವಹಿಸಿದ್ದಾರೆ. ನಾವು ಸನ್ಮಾನ್ಯ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಕೂಡ ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು, ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದಕ್ಕೆ ಬಹಳಷ್ಟು ಶ್ರಮ ಈ ಇಂಡಸ್ಟ್ರಿಯಲ್ ಇನ್ವೆಸ್ಟ್ ಮೀಟ್ ಏನಾಯಿತು, ಇದನ್ನು 6 ತಿಂಗಳಿಂದ ನಾವು ಇದನ್ನ ಆಯೋಜನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿ, ಜಗತ್ತಿನಾದ್ಯಂತ ಎಲ್ಲ ಕಡೆ ನಾವು ಸುತ್ತಿ, ನಮ್ಮ ಕರ್ನಾಟಕದ ರಾಜ್ಯಕ್ಕೆ ಯಾಕೆ ನೀವು ಹೂಡಿಕೆ ಮಾಡಬೇಕು ಅಂತ ಹೇಳಿ ಮನವರಿಕೆಯನ್ನ ಅಮೆರಿಕಾದಲ್ಲಿ, ಜಪಾನ್ನಲ್ಲಿ, ಕೊರಿಯಾದಲ್ಲಿ, ಯುರೋಪ್ನಲ್ಲಿ ಎಲ್ಲ ಕಡೆ ನಾವು ಮಾಡಿಕೊಟ್ಟು, ಇಲ್ಲಿಯೂ ಕೂಡ ಭಾರತ ದೇಶದಲ್ಲಿ ಡೆಲ್ಲಿ, ಮುಂಬೈ, ಚೆನ್ನೈಯಲ್ಲಿ ಕೂಡ ರೋಡ್ ಶೋ ಮಾಡುವ ಮೂಲಕ ಮತ್ತು ಎಲ್ಲ ಕಡೆ ಕೂಡ ನಾವು ಇನ್ವೆಸ್ಟರ್ಸ್ ನ ಭೇಟಿಯಾಗಿ ಅವರಿಗೆ ಕರ್ನಾಟಕ ಒಂದು ಇಕೋಸಿಸ್ಟಮ್ ಪರಿಸರ ಏನು, ಈ ಪರಿಸರ ಇದೆ ಉದ್ಯೋಗವನ್ನ ಹೂಡಲಿಕ್ಕೆ ಮತ್ತು ಬಂಡವಾಳ ಹೂಡಿಕೆಯನ್ನ ಮನವರಿಕೆ ಮಾಡಿಕೊಟ್ಟಿದ್ವಿ. ಇವತ್ತು ಅದರ ಪ್ರಯುಕ್ತ ಬಹಳ ಸಂತೋಷದಿಂದ, ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೇನೆ. ಇವತ್ತು ನಾವು ಸುಮಾರು ನಾವು ಅನಿಸಿದ ಹಾಗೆ 10,27,378 ಕೋಟಿ ರೂಪಾಯಿ ಇವತ್ತು ಬಂಡವಾಳ ಹೂಡಿಕೆ ಇವತ್ತು ಸಹ ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಎಲ್ಲರಿಗೂ ಇದನ್ನ ಆಫೀಸ್ ಬಂದಿರ್ತೀವಿ. 10,27,378 ಕೋಟಿ ರೂಪಾಯಿ ಇವತ್ತು ಸಹ ಇನ್ವೆಸ್ಟ್ಮೆಂಟ್ಸ್ ನಾವು ಬರ್ತಾ ಇದ್ದೀವಿ. 6 ಲಕ್ಷ ಉದ್ಯೋಗಗಳು ಸೃಷ್ಟಿ ಆಗ್ತದೆ. 6 ಲ್ಯಾಕ್ಸ್, 6 ಲಕ್ಷ ಉದ್ಯೋಗ ಸೃಷ್ಟಿ ಆಗ್ತದೆ. 75% ಇನ್ವೆಸ್ಟ್ಮೆಂಟ್ಸ್ ಇದೆ. ಬಹಳಷ್ಟು ಸಮಯದಲ್ಲಿ ಮಾಧ್ಯಮದ ವಿಶೇಷವಾಗಿ ನಮಗೆ ನಾವು ಕೇಳಿದ್ರಿ, ನಮ್ಮ ಉಪಮುಖ್ಯಮಂತ್ರಿಗಳು ಯಾವಾಗಲೂ ಕೂಡ ಬೆಂಗಳೂರಿನ ಡಿಕಂಜೆಸ್ಟ್ ಮಾಡಬೇಕು, ಬಿಯಾಂಡ್ ಬೆಂಗಳೂರು ಹೋಗಬೇಕು ಅಂತ ಹೇಳಿದ್ರು. ಅವರು ಕೂಡ ಸತತವಾಗಿ ನಮ್ಮ ಮಾಧ್ಯಮದಲ್ಲಿ ಒಂದು ಹೇಳ್ತಾ ಗಮನಿಸಿದ್ರಿ. 75, 75% of this investments, 75% investments ಇವತ್ತು ಬಿಯಾಂಡ್ ಬೆಂಗಳೂರು, 10 ಲಕ್ಷ ಕೋಟಿ, 75% happy to share. ಅದರಲ್ಲಿ ನಾರ್ತ್ ಕರ್ನಾಟಕ 45% ಇನ್ವೆಸ್ಟ್, 75% beyond Bangalore, North Karnataka 45%. ನಾನು ನನ್ನ ಸರಿ ಸೆಕ್ಟರ್ ವೈಸ್ ನಿಮಗೆ ಮಾಹಿತಿ ಕೊಡ್ತೀನಿ. ಆಮೇಲೆ ಹೇಳ್ಕೊಂಡು ಬಹಳ ಆಗ್ತದೆ. ಸೆಕ್ಟರ್ ವೈಸ್ ಸುಮಾರು ಮ್ಯಾನುಫ್ಯಾಕ್ಚರಿಂಗ್ ಮತ್ತು sunrise sectors, aerospace, defence, auto, EV, SCM ಮತ್ತು R&D, GCC ಸುಮಾರು 1,38,993 ಕೋಟಿ. Manufacturing general, food and agro, textiles, pharma, machinery, tools, ಎಫ್ಎಂಸಿಜಿಗೆ ಸುಮಾರು 1,05,019 ಕೋಟಿ. Manufacturing, core manufacturing, steel and cement ಇನ್ನಿತರ ಉದ್ಯಮಗಳು 1,59,843 ಕೋಟಿ. ರಿನ್ಯೂವಬಲ್ ಎನರ್ಜಿಗೆ 4,25,771 ಕೋಟಿ. ಇನ್ಫ್ರಾಸ್ಟ್ರಕ್ಚರ್ ಅಂಡ್ ಇಂಡಸ್ಟ್ರಿಯಲ್ ಲಾಜಿಸ್ಟಿಕ್ಸ್ ಅಲ್ಲಿ city gas distribution, telecom, airports, other infrastructure 1,07,874 ಕೋಟಿ. ಸ್ಟಾರ್ಟ್ಅಪ್ ಕ್ಯಾಪಿಟಲ್ಗೆ 1,89,838 ಕೋಟಿ, 10,27,378 ಕೋಟಿ. ಇನ್ನೂ ಮುಂದುವರಿತದೆ. ಇದು ಕೂಡ ಬಹಳಷ್ಟು ನಾವು ಈ ಸಲ ಎಲ್ಲ ಎಂಒಯುಸ್ ಹಾಗೆ ಸಹಿ ಮಾಡಿಲ್ಲ. ನೀವು ಮೂರು ನಾಲ್ಕು ಎಂಒಯುಸ್ ಬಂದಿತ್ತು, $2 ಬಿಲಿಯನ್, 3 ಬಿಲಿಯನ್ ಡಾಲರ್ಸ್. ನಾವು ವಿಶ್ವಾಸಾರ್ಹತೆಯನ್ನ ನಾವು ಚೆಕ್ ಮಾಡಿದ್ವಿ ಸರ್, ಸ್ಕ್ರೀನಿಂಗ್ ಮಾಡಿದ್ವಿ ಈ ಸಲ. ನಮ್ಮ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಪ್ರಾರಂಭ ಮಾಡಿದ್ದೆ ನಾವೇ ಕರ್ನಾಟಕ ರಾಜ್ಯ ಅಂತ ಹೇಳಿ. ಈಗ ಎಲ್ಲ ರಾಜ್ಯಗಳು ಕೂಡ ಮಾಡ್ತಾರೆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್. ಅದು ಹಕ್ಕು ತಪ್ಪಲ್ಲ ಅದು ಮಾಡ್ತಾರೆ. ಆದ್ರೆ ನಾವು ಈ ಸಲ ವಿಭಿನ್ನವಾಗಿರಬೇಕು. ನಾವು ನಮ್ಮ ಕಮಿಷನರ್ ಒಂದೇ ಮಾತಾಡಿದೆ, 10+1 ಅನ್ನೋ ಇನ್ವೆಸ್ಟ್ಮೆಂಟ್ ಬೇಡ.
ಎಲ್ಲ ಮತ್ತೆ ಮಾಡಿದ್ರೆ ನಾವು ಮಾಡಿಲ್ಲ ಅಂತ ಹೇಳಿದ್ರಲ್ಲ, we should deviate from this. ಹೋಗಿ ಇವತ್ತು ಹೊಸತನ ಇರಬೇಕು. ಇವತ್ತು ದಿವಸ ನಾವು ಇವತ್ತು ಪ್ರಸ್ತುತ ಏನು ಇವತ್ತು ದಿವಸ ಇನ್ವೆಸ್ಟರ್ಸ್ ಮೀಟ್ ಆಗಬೇಕು ಅಂತ ಹೇಳಿ ವಿಭಿನ್ನವಾಗಿ ನಾವು ಗಮನಿಸಿದ್ವಿ. ಇವತ್ತು ನಮ್ಮ ಟೀಮ್ ಇಟ್ಕೊಂಡು ಚೇರ್ಮನ್ ಹೇಳ್ಕೊಂಡು ರಿನ್ಯೂವಬಲ್ ಅಂದ್ರೆ ರೀಇಮ್ಯಾಜಿನಿಂಗ್ ಗ್ರೋತ್ ಇದೆ with tax driven, green, inclusive and resilient. ನಾನು ಹೇಳಿದ್ದೀನಿ, ಹೊಸ ಒಂದು ನ್ಯೂ ಕೈಂಡ್ ಆಫ್ ಮ್ಯಾನುಫ್ಯಾಕ್ಚರಿಂಗ್ ಇವತ್ತು ದಿವಸ ಹೋಗ್ತಾ ಇದ್ದೀವಿ, ನ್ಯೂ ಕೈಂಡ್ ಆಫ್ ಏನು ಗ್ರೋತ್ ನಾವು ಹೋಗ್ತಾ ಇದ್ದೀವಿ. ಅದಕ್ಕೆ ಬಹಳ ಸೂಕ್ತವಾದಂತಹ ಇದನ್ನ ಮಾಡಿದ್ವಿ. ಸುಶೀಲ್ ಅವರು, ಬ್ರಿಟಿಷ್ ಪ್ರೈಮ್ ಮಿನಿಸ್ಟರ್ ಕೂಡ ಡಿ ಕೆ ಶಿವಕುಮಾರ್ ಸರ್ ಅವರು ಬಹಳ ವಿರುದ್ಧ ಬಹಳ ಆಯೋಜನೆ ಮಾಡಿದ್ದಾರೆ ಅಂತ ಹೇಳಿ. ಈಗ ಬಹಳ ಡಿಫ್ರೆಂಟ್ ಆಗಿ ನಾವು ಎಕನಾಮಿಕ್ಸ್ ತಯಾರು ಮಾಡಿ ಸ್ಪೀಕರ್ಸ್ ನಾವು ಗಮನಿಸಿದ್ರೆ ಎಲ್ಲ ಮಾಧ್ಯಮದವರು ಎಲ್ಲ ಹಾಲ್ಸ್ ಪಬ್ಲಿಕ್ ಇದ್ದಾರೆ, ಒಬ್ಬರು ಚೇರ್ಮನ್ ತುಂಬಿತ್ತು ಎಲ್ಲ ಅದರಲ್ಲಿ ಸಹ ಕಂಟ್ರಿ ಬರೋದು ಒಂದು 20 ಕಂಟ್ರೀಸ್ ಪ್ರಥಮ ಬಾರಿಗೆ ಬಾಂಬೆ ದಾವೋಸ್ನಲ್ಲಿ ನಡೆದಿದೆ. ಎಲ್ಲವನ್ನೂ ನಾವು ಪಿಕಪ್ ಮಾಡಿದ್ವಿ, ಕಂಟ್ರೀಸ್, ಪಾರ್ಟಿಸಿಪೇಷನ್, ಕಂಟ್ರಿ ಪವಿಲಿಯನ್ಸ್ ಮತ್ತು ಪ್ರಮುಖವಾಗಿ ನಾವು ವೈಡ್ ರೇಂಜ್ ಆಫ್ ಸ್ಪೀಕರ್ಸ್ ಮತ್ತು ಯಾವ ರೀತಿ ಇವತ್ತು ತೆಗೆದುಕೊಂಡು ನಮ್ಮ ರೋಡ್ ಮ್ಯಾಪ್ ನಮ್ಮ ರಾಜ್ಯದ ಯಾವ ರೀತಿ ಇರಬೇಕು ಅಂತ ಹೇಳಿ ಕರ್ಕೊಂಡು ಇವತ್ತು ಬಹಳ ವಿಭಿನ್ನವಾಗಿ ಅರ್ಥಪೂರ್ಣವಾಗಿ ಇವತ್ತು ಸಹ ನಾವು ಮಾಡಿದ್ದೀವಿ. ಇದಕ್ಕೆ ಶ್ರಮಿಸಿದಂತ ಕಟ್ಟಕಡೆಯ ಮನುಷ್ಯ ಹಿಡ್ಕೊಂಡು ಇವತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಎಲ್ಲ ಅಧಿಕಾರಿಗಳಿಗೆ, ಟ್ರೇಡ್ ಬಾಡೀಸ್ ಇದ್ದಾವೆ ಅವರಿಗೆ ಹಿಡ್ಕೊಂಡು ಮಾಧ್ಯಮದವರು ತಾವು ಸತತವಾಗಿ 4 ದಿವಸ ನಾವು ಪಾಸಿಟಿವ್ ಸ್ಟೋರೀಸ್ ಇದೆ ಕರ್ನಾಟಕದ ಏನೇ ನಡೆಯುತ್ತೆ ನಾವು ಪ್ರದರ್ಶನ ಮಾಡಿದ್ವಿ. ಇವತ್ತು ಒಬ್ಬ ಕಾನ್ಸ್ಟೇಬಲ್ ಹಿಡ್ಕೊಂಡು ದಿವಸ ಎಲ್ಲರೂ ಇವತ್ತು ಸಹ ಏನೇನೋ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ನಮ್ಮ ಟ್ರೇಡ್ ಬಾಡೀಸು ಮತ್ತು ವಿವಿಧ ಎಲ್ಲ ಸರ್ಕಾರ, ವೇರಿಯಸ್ ಡಿಪಾರ್ಟ್ಮೆಂಟ್ಸ್, ಸಂಪೂರ್ಣ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲರೂ ಕೂಡ ಈ ಜಿಮ್ ಅನ್ನ ಯಶಸ್ವಿ ಮಾಡೋದಕ್ಕೆ ಇದು ಎಲ್ಲರ ಒಂದು ಟೀಮ್ ವರ್ಕ್, ಎಲ್ಲರ ಒಂದು ಶಕ್ತಿ. ಇವತ್ತು ನಾವು ಕರ್ನಾಟಕ ರಾಜ್ಯ ಈ ಒಂದು ಚಾಲೆಂಜಿಂಗ್ ಟೈಮ್ಸ್ ನಲ್ಲಿ reimagining growth, ಅದನ್ನು ನಾವು ಹೊಸ ಟೈಪ್ ಆಫ್ ಗ್ರೋತ್ ಅನ್ನು ನೋಡ್ತಾ ಇದ್ದೀವಿ. New type, new kind of growth should happen, we should be resilient. ನಾವು ತಯಾರಾಗಬೇಕು ಅದಕ್ಕೆ. ಬೆಂಗಳೂರು can lead ಅಂತ ನಮ್ಮ ಮುಖ್ಯಮಂತ್ರಿಗಳು ಯಾವಾಗಲೂ ಕೂಡ ಹೇಳ್ತಾರೆ. ಆ ರೀತಿ ಕೆಲಸ ಮಾಡಿ ಎಲ್ಲರೂ ಕೂಡ ನಾನು ಹೃದಯಪೂರ್ವಕ ಇಂಡಸ್ಟ್ರಿ ಮಿನಿಸ್ಟರ್ ಆಗಿ ನಾನು ಹೃದಯಪೂರ್ವಕವಾದಂತಹ ಅಭಿನಂದನೆಯನ್ನು ಸಲ್ಲಿಸ್ತೇನೆ.